ಎಲ್ಲರಿಗೂ ನಮಸ್ಕಾರ. ಅಪ್ಪಿಸ್ ಕುಕ್ಕರಿಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಅಪ್ಪಿ. ವೀಕ್ಷಕರೇ, ನೀವು ಇಷ್ಟಪಟ್ಟು ತಿನ್ನೋ ತುಪ್ಪದ ಬಗ್ಗೆ ಒಂದು ಶಾಕಿಂಗ್ ಸುದ್ದಿ ಇದೆ. ನೀವು ತಿನ್ನೋ ತುಪ್ಪ ಸೇಫ್ ಅಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ನೀವು ಅಂಗಡಿಯಿಂದ ತುಪ್ಪವನ್ನ ತಂದು ತಿಂತಾ ಇದ್ದೀರಾ, ಅಡುಗೆಗೆ ಬಳಸ್ತಾ ಇದ್ದೀರಾ ಅಂತ ಅಂದ್ರೆ ಎಚ್ಚರವಾಗಿರಿ. ಯಾಕೆ ಅಂದ್ರೆ ನೀವು ತಿಂತಾ ಇರೋದು ತುಪ್ಪ ಅಲ್ಲ, ಜೀವಕ್ಕೆ ಅಪಾಯ ತರುವ ವಿಷ. ಹೀಗೆ ಹೇಳ್ತಾ ಇರೋದು ನಾನಲ್ಲ, ಅಧಿಕಾರಿಗಳು. ವೀಕ್ಷಕರೇ, ನೀವು ಆರೋಗ್ಯಕ್ಕೆ ತುಂಬಾ ಒಳ್ಳೇದು, ಹೆಲ್ತ್ ಬೆನಿಫಿಟ್ ಸಿಕ್ಕಾಪಟ್ಟೆ ಸಿಗುತ್ತೆ ಅಂತ ತಿಂತಾ ಇದ್ದೀರಲ್ಲ ತುಪ್ಪ, ಅದು ಸೇಫ್ ಅಲ್ಲ ಅನ್ನೋದು ಗೊತ್ತಾಗಿದೆ. ತುಪ್ಪಕ್ಕೆ ಏನೆಲ್ಲ ಸೇರಿಸ್ತಿದ್ದಾರೆ ಅಂತ ನಿಮ್ಗೇನಾದ್ರೂ ಗೊತ್ತಾದ್ರೆ ಇವತ್ತಿಂದ ಈ ತುಪ್ಪವನ್ನ ನೀವು ತಿನ್ನೋದನ್ನೇ ಬಿಟ್ಬಿಡ್ತೀರಾ. ಏನಿದು ತುಪ್ಪದ ಕತೆ ಅನ್ನೋದನ್ನ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅದ್ರಲ್ಲೂ ದೊಡ್ಡ ಶಾಕಿಂಗ್ ಸುದ್ದಿ ಏನಪ್ಪಾ ಅಂತ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ತಯಾರಾಗ್ತಾ ಇರುವಂತಹ nandini thuppa ವಿಷ ಆಗ್ತಾ ಇದೆ. ಆದ್ರೆ ಇದನ್ನ ವಿಷ ಮಾಡ್ತಾ ಇರೋದು kmf ಅಲ್ಲ, ಕೆಲ ಕಿಡಿಗೇಡಿಗಳು. ಇದು ಸತ್ಯ. ಅಂದಹಾಗೆ ಮೊನ್ನೆ ತಾನೇ ಸಿಸಿಬಿ ಅಧಿಕಾರಿಗಳು ಹಾಗೂ kmfನವರು ಜಂಟಿ ಕಾರ್ಯಾಚರಣೆಯನ್ನ ನಡೆಸಿದ್ರು. ಅಲ್ಲಿ nandini ಬ್ರ್ಯಾಂಡ್ ಹೆಸರಲ್ಲಿ ನಕಲಿ ತುಪ್ಪ ಮಾರಾಟ ಮಾಡ್ತಾ ಇರುವುದು ಪತ್ತೆಯಾಗಿದೆ. ಕೆಲವರನ್ನ ಅರೆಸ್ಟ್ ಕೂಡ ಮಾಡಲಾಗಿದೆ. ಬಂಧಿತರಿಂದ ಒಟ್ಟು ಒಂದು ಪಾಯಿಂಟ್ ಎರಡು ಆರು ಕೋಟಿ ಮೌಲ್ಯದ ವಸ್ತುಗಳನ್ನ ಜಪ್ತಿ ಮಾಡಲಾಗಿದೆ. ತುಪ್ಪವನ್ನ ನಕಲಿ ಮಾಡೋದಕ್ಕೆ ಯಾವ ಪದಾರ್ಥಗಳನ್ನ ಬಳಸ್ತಾ ಇದ್ರಲ್ಲ, ಅದನ್ನ ಈಗ ವಶಕ್ಕೆ ಪಡೆಯಲಾಗಿದೆ. ಈ ಫೇಕ್ nandini ತುಪ್ಪದ ತಯಾರಿ ಹೇಗ್ ನಡೀತಾ ಇತ್ತು ಗೊತ್ತಾ? ಮೊದಲಿಗೆ ಅವ್ರು ಏನ್ ಮಾಡ್ತಾ ಇದ್ರು ಅಂತಂದ್ರೆ, ಬೆಂಗಳೂರಿನಿಂದ ತಮಿಳುನಾಡಿಗೆ ಶುದ್ಧ nandini ತುಪ್ಪವನ್ನ ಪೂರೈಕೆ ಮಾಡ್ತಾ ಇದ್ರು. kmfನ ಡಿಸ್ಟ್ರಿಬ್ಯೂಟರ್ ಒಬ್ರು ಒರಿಜಿನಲ್ nandini ತುಪ್ಪವನ್ನ, ಅಂದ್ರೆ ಶುದ್ಧ nandini ತುಪ್ಪವನ್ನ ಖರೀದಿ ಮಾಡ್ತಾ ಇದ್ರು. ಇಲ್ಲಿ ಖರೀದಿಸಿದ ಒರಿಜಿನಲ್ ತುಪ್ಪ ತಮಿಳುನಾಡಿಗೆ ಹೋಗ್ತಾ ಇತ್ತು. ಅದನ್ನ ತಮಿಳುನಾಡಿನಲ್ಲಿ kalaberake ಮಾಡ್ಲಾಗ್ತಾ ಇತ್ತು. ಒಂದು ಲೀಟರ್ ತುಪ್ಪಕ್ಕೆ ನಾಲ್ಕು ಲೀಟರ್ ನಕಲಿ ತುಪ್ಪವನ್ನ ಬೆರೆಸ್ತಾ ಇದ್ರು. ಫಾರ್ಮ್ ಆಯಿಲ್, ತೆಂಗಿನೆಣ್ಣೆ ಮತ್ತು ಡಾಲ್ಡವನ್ನ ಇದಕ್ಕೆ ಬೆರೆಸ್ತಾ ಇದ್ರು. ಅದನ್ನ ಮತ್ತೆ ಕರ್ನಾಟಕಕ್ಕೆ ತಂದು ಮಾರಾಟ ಮಾಡ್ತಾ ಇದ್ರು. ಈಗ ಈ ಶಾಕಿಂಗ್ ಸತ್ಯ ಬಯಲಾಗಿದೆ. ನಕಲಿ ತುಪ್ಪ ತಯಾರಿ ಮಾಡ್ತಾ ಇದ್ದ ಅಡ್ಡದ ಮೇಲೆ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಅಲ್ಲಿ ಒಟ್ಟು ಎಂಟು ಸಾವಿರದ ನೂರ ಮೂವತ್ತಾರು ಲೀಟರ್ kalaberake ತುಪ್ಪ, ನಾಲ್ಕು ವಾಹನ, ತೆಂಗಿನ ಎಣ್ಣೆ, ಪಾಮ್ ಆಯಿಲ್, ನಕಲಿ ತುಪ್ಪ ತಯಾರು ಮಾಡುವ ಯಂತ್ರಗಳು ಸೇರಿ ಒಂದು ಕೋಟಿಗೂ ಹೆಚ್ಚು ರೂಪಾಯಿ ಮೌಲ್ಯದ ವಸ್ತುಗಳನ್ನ ವಶಕ್ಕೆ ಪಡೆದಿದ್ದಾರೆ ಅಧಿಕಾರಿಗಳು. ಇನ್ನು ಇವರು ಎರಡ್ ಸಾವಿರದ ಹದಿನೆಂಟರಿಂದಲೂ ಕೂಡ ಈ ಘನಂದಾರಿ ಕೆಲಸ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗಿದೆ. ಇನ್ನು nandini thuppa ಶುದ್ಧವಾದ ತುಪ್ಪ, ಇದರಲ್ಲಿ ಯಾವುದೇ ಅನುಮಾನ ಇಲ್ಲ. ಆದ್ರೆ ಕೆಲ ಕಿಡಿಗೇಡಿಗಳು kalaberake ಮಾಡಿ ಮಾರಾಟ ಮಾಡ್ತಾ ಇದ್ರು. nandini ತುಪ್ಪದ ಹೆಸರಿಗೆ ಮಸಿ ಬಳಿಯೋ ಕೆಲಸವನ್ನ ಮಾಡ್ತಾ ಇದ್ರು. ಇದಕ್ಕೆ ಈಗ ಕಡಿವಾಣ ಬಿದ್ದಿದೆ ಅಂತ kmf ಹೇಳ್ತಾ ಇದೆ. ಆದ್ರೆ ಒಂದಂತೂ ಸತ್ಯ ವೀಕ್ಷಕರೇ, ನಾವು ತಿನ್ನೋ ಆಹಾರವನ್ನ ಕೆಲ ಕಿಡಿಗೇಡಿಗಳು ವಿಷ ಮಾಡ್ತಾ ಇದ್ದಾರೆ. ದುಡ್ಡಿನ ಆಸೆಗೆ ಬಿದ್ದು kalaberake ಮಾಡ್ತಾ ಇದ್ದಾರೆ. ಜೀವದ ಜೊತೆ, ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಾ ಇದ್ದಾರೆ. ಇಂಥ ಕಿಡಿಗೇಡಿಗಳಿಗೆ ನಿಜಕ್ಕೂ ಶಿಕ್ಷೆ ಆಗ್ಲೇಬೇಕು. ಇದಕ್ಕೆಲ್ಲ ಪರ್ಮನೆಂಟ್ ಆಗಿ ಕಡಿವಾಣ ಹಾಕ್ಲೇಬೇಕು. ನೋಡಿದ್ರಲ್ಲ ವೀಕ್ಷಕರೇ, ಏನೆಲ್ಲ ಮಾಡ್ತಿದ್ದಾರೆ ಅಂತ. ಒಂದು ವೇಳೆ ನೀವು ಅಂಗಡಿಗಳಿಂದ ತುಪ್ಪ ತಂದು ಯೂಸ್ ಮಾಡ್ತಾ ಇದ್ದೀರಾ ಅಂತ ಅಂದ್ರೆ ಸರಿಯಾಗಿ ಚೆಕ್ ಮಾಡಿ ಖರೀದಿ ಮಾಡಿ. ಕಡಿಮೆ ರೇಟಿಗೆ ಸಿಗುತ್ತೆ ಅಂತ ಯಾವ ಆಹಾರ ಪದಾರ್ಥಗಳನ್ನೂ ಕೂಡ ಖರೀದಿ ಮಾಡೋದಕ್ಕೆ ಹೋಗ್ಬೇಡಿ. ಇತ್ತೀಚಿನ ದಿನಗಳಲ್ಲಿ ಏನನ್ನ ತಿನ್ಬೇಕು, ಯಾವುದನ್ನ ತಿನ್ಬಾರ್ದು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದಕ್ಕೆ ಕಾರಣ kalaberake. ಈ kalaberake ಪದಾರ್ಥ ಸ್ಲೋ ಪಾಯ್ಸನ್ ರೀತಿ ನಮ್ಮ ಪ್ರಾಣವನ್ನ ತೆಗಿತಾ ಇದೆ. ಇದು ನಮ್ಗೆ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಕೆಲ ಪಾಪಿಗಳು ದುಡ್ಡಿನ ಆಸೆಗೆ ನಮ್ಮ ಜೀವದ ಜೊತೆ ಚೆಲ್ಲಾಟ ಆಡ್ತಿದ್ದಾರೆ. ಇವರಿಂದ ಆದಷ್ಟು ಹುಷಾರಾಗಿರ್ಬೇಕು. Be careful. ವೀಕ್ಷಕರೇ, ಇದು ಎಲ್ಲರಿಗೂ ಕೂಡ ಯೂಸ್ಫುಲ್ ಆಗುವಂತಹ ವಿಡಿಯೋ. ಇದು ಎಲ್ಲರಿಗೂ ಕೂಡ ಶೇರ್ ಆಗಲೇಬೇಕು. ಹೀಗಾಗಿ ಆದಷ್ಟು ಶೇರ್ ಮಾಡಿ, ಇಷ್ಟ ಆದ್ರೆ ಲೈಕ್ ಮಾಡಿ. ಜೊತೆಗೆ ನೀವಿನ್ನೂ ಕೂಡ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಪಕ್ಕದಲ್ಲೇ ಬೆಲ್ ಐಕಾನ್ ಇರುತ್ತೆ, ಅದನ್ನ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಮತ್ತೊಂದು ಹೊಸ ಇಂಟ್ರೆಸ್ಟಿಂಗ್ ವಿಡಿಯೋ ಜೊತೆಗೆ ಆದಷ್ಟು ಬೇಗ ನಿಮ್ಮ ಮುಂದೆ ಮತ್ತೆ ಹಾಜರಾಗ್ತೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಆಗಿರ್ಲಿ. ನಮಸ್ಕಾರ.